ಕಾಲ್ತುಳಿತ ಪ್ರಕರಣದ ತನಿಖೆಯನ್ನ ಸಿಐಡಿ ತಂಡ ಮುಂದುವರೆಸಿದೆ. ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಸಿಐಡಿ ತಂಡ ಮುಗಿಸಿದೆ. ಇಲ್ಲಿ ಸ್ಪಾಟ್ ವೆರಿಫಿಕೇಷನ್, ಸ್ಥಳಕ್ಕೆ ಬಂದು ಅಲ್ಲೇನಾಗಿತ್ತು, ಯಾರೆಷ್ಟು ಜನ ನಿಂತಿದ್ರು, ಎಂಥ ಕ್ರೌಡ್ ಇತ್ತು, ವಿಡಿಯೋಗಳನ್ನು ಮ್ಯಾಚ್ ಮಾಡ್ಕೊಳ್ತಾರೆ, ಎಷ್ಟು ಜನ ಇಲ್ಲಿ ಸೇರಿದ್ರು, ಇಲ್ಲಿ ಯಾರು ಸೆಕ್ಯೂರಿಟಿಗಿದ್ರು, ಗೇಟನ್ನು ಕಾವಲುಗಾರ ಯಾರಿದ್ರು, ಇಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನ ಸ್ಟಾಫ್ ಯಾರಿದ್ರು, ಎಲ್ಲವನ್ನು ಕೂಡ ಚೆಕ್ ಮಾಡ್ಕೊಂಡು ಹೋಗ್ತಾರೆ ಅವರು. ಪ್ರಕರಣ ಸಂಬಂಧವಾಗಿ ಕೆಎಸ್ಸಿಎ, ಡಿಎನ್ಎ ಸಿಬ್ಬಂದಿ ವಿಚಾರಣೆ ಕೂಡ ಮುಗಿಸಿದೆ ಸಿಐಡಿ. ಕೆಎಸ್ಸಿಎ ಕಚೇರಿಗೆ ಭೇಟಿ ಕೊಟ್ಟು ಸಾಕಷ್ಟು ಮಾಹಿತಿಯನ್ನು ತಂಡ ಪಡ್ಕೊಂಡಿತ್ತು. ಘಟನೆ ಸಂಬಂಧವಾಗಿ ಕೆಎಸ್ಸಿಎ ಸಿಬ್ಬಂದಿಯ ವಿಚಾರಣೆ ಕೂಡ ನಡೆಸಿದೆ ಸಿಐಡಿ ತಂಡ. ಕೆಲ ಗಾಯಾಳುಗಳ ಹೇಳಿಕೆಯನ್ನು ಕೂಡ ತನಿಖಾ ತಂಡ ಪಡ್ಕೊಳ್ತಾ ಇದೆ. SP Shubhanvita ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ತನಿಖೆ ಇದು. RCB, ಡಿಎನ್ಎ, ಕೆಎಸ್ಸಿಎ ಮೇಲಧಿಕಾರಿಗಳಿಗೆ ನೋಟಿಸ್ ಕೊಡಬೇಕು ಅಂತ ಕೂಡ ಸಿದ್ಧತೆಯನ್ನು ಈ ತಂಡ ಮಾಡ್ಕೊಳ್ತಾ ಇದೆ.
ತಗೋ ಫಸ್ಟು. ನಿಮ್ಮ ಕಡೆಗೆ ಬರ್ತಾರೆ. ಫೈಲ್ ತಗೋ, ಫೈಲ್ ಇರೋ ತಗೋ. ಲೇ, ಯಾರು ಫೈಲ್ ಇಲ್ಲಿ? ಇಲ್ಲಿ ತಗೋ ಅಂತ ಹೇಳ್ತಾ ಇಲ್ಲ. ಸಾಕಿಲ್ಲ, ನಿಂತ್ಕೊಳ್ತು.